ಫ್ಯಾ ಇದು ವಂಶ ಪರಂಪರೆ ಬರುವಂಥ ಆಸ್ತಿಗೂ ಟ್ಯಾಕ್ಸ್ ಹಾಕ್ಬೇಕಂತ ಹೇಳಿದ್ರಿ, ಹೌದಾ?
ಹೌದು.
ಈಗ ರೀಸೆಂಟ್ಲಿ ಗೌರ್ಮೆಂಟ್ನಲ್ಲಿ ರಾಹುಲ್ ಗಾಂಧಿಯವರು ಒಂದು ಮಾತು ಹೇಳಿದ್ರು, ಏನಂದರೆ ಈ ಜಿ ಎಸ್ ಟಿಗೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತೇಳಿ ಕರೆದ್ರು, ಅದೇ ಸಿಕ್ಕಾಪಟ್ಟೆ ವಜ್ಜೆ ಆಗ್ತಾಯಿದೆ ಅಂತ. ಮತ್ತು ಈಗ ಟ್ಯಾಕ್ಸ್ ಕೊಡೋ ಸಲಹೆ ಕೊಟ್ಟರೆ ಸರ್ಕಾರದವರಿಗೆ ಲೂಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಗಲ್ಲ.
ನಮಗೆ ಟ್ಯಾಕ್ಸಿಂಗ್ ಭಾಳ ಮುಖ್ಯ ಆಗುತ್ತೆ, ಆದರೆ ಹೆಂಗೆ ಟ್ಯಾಕ್ಸ್ ಹಾಕ್ತೀವಿ ಭಾಳ ಮುಖ್ಯ. ಇವಾಗ ಸರ್ಕಾರ ಟ್ರಾನ್ಸ್ಜೆಂಡರ್ ಸಮುದಾಯಗಳಿಗೆ ಮೀಸಲಿಡಬೇಕು ಅಂದರೆ ನಮಗೆ ಜನರ ದುಡ್ಡೇ ಬೇಕಾಗುತ್ತೆ. ನಮ್ಮ ಅಲೆಮಾರಿ ಸಮುದಾಯಗಳಿಗೆ ದುಡ್ಡು ಬಿಡಬೇಕು ಅಂದರೆ ನಮಗೆ ಅದು ಜನರ ದುಡ್ಡೇ ಬೇಕಾಗುತ್ತೆ, ಒಂದು ಟ್ಯಾಕ್ಸ್ ದುಡ್ಡು. ಈ ಟ್ಯಾಕ್ಸ್ ಹೆಂಗಿಂದ ಬರುತ್ತೆ? ಇವಾಗ ಜಿ ಎಸ್ ಟಿ ಅನ್ನೋದು ಒಂದು ಕನ್ಸ್ಯೂಮರ್ ಟ್ಯಾಕ್ಸ್, ಜನಸಾಮಾನ್ಯರ ಮೇಲೆ ಊಟ, ನೀರು, ಬದುಕಿಗೋಸ್ಕರ ಟ್ಯಾಕ್ಸ್. ಅವೆಲ್ಲ ರಿಗ್ರೆಸಿವ್, ಅವೆಲ್ಲ backward thinking tax. G S ಟಿಗೆ ನಾನು ಒಪ್ಪಿಗೆ ಇಲ್ಲ. ಆದರೆ forward thinking progressive tax system ನಮ್ಗೆ ಬೇಕಾಗುತ್ತೆ. ಪ್ರೋಗ್ರೆಸಿವ್ ಟ್ಯಾಕ್ಸ್ಗಳಂದರೆ ಈ ಶ್ರೀಮಂತ ಆಳುವ ವರ್ಗದ ಮೇಲೆ ಟ್ಯಾಕ್ಸ್, ಮಾಮೂಲಿ ಜನಸಾಮಾನ್ಯರ ಮೇಲೆ ಟ್ಯಾಕ್ಸ್ ಅಲ್ಲ. ಶ್ರೀಮಂತ ಆಳುವ ವರ್ಗ, ಅವ್ರ ಹತ್ರ ದೊಡ್ಡ ದೊಡ್ಡ ಪ್ರಾಪರ್ಟಿಗಳಿರುತ್ತೆ, ಆ ಪ್ರಾಪರ್ಟಿ ಮೇಲೆ ಟ್ಯಾಕ್ಸ್. ಅವ್ರ ಹತ್ರ ಐಷಾರಾಮಿ ಕಾರ್ಗಳಿರುತ್ತೆ, ಆ ಐಷಾರಾಮಿ ಕಾರ್ಗಳ ಮೇಲೆ ಟ್ಯಾಕ್ಸ್. ಅಥವಾ ಅವ್ರ ಹತ್ರ ಪಿತ್ರಾರ್ಜಿತ ಆಸ್ತಿ. ಇವಾಗ ಇನ್ಫೋಸಿಸ್ ಅವರು, ಇನ್ಫೋಸಿಸ್ ನಾರಾಯಣ ಮೂರ್ತಿಯವರು ಒಂದು ನಾಲ್ಕು ತಿಂಗಳು ಮಗುಗೆ ಇನ್ನೂರ ನಲವತ್ತು ಕೋಟಿ ರೂಪಾಯಿನ ಶೇರ್ಗಳು ಕೊಟ್ಟಿದೆ ಕೊಟ್ಟಿದ್ದಾರೆ. ಇನ್ನೂರ ನಲವತ್ತು ಕೋಟಿ ಅಂದರೆ ninety nine point nine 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 percent ಪ್ರಪಂಚಕ್ಕಿಂತ ಈ ನಾಲ್ಕು ತಿಂಗಳು ಮೂರು ದಿನದ ಮಗು ಶ್ರೀಮಂತ. ಸೊ ಅದು ನಮಗೆ ಅದರ ಮೇಲೆ ಏನೂ ಟ್ಯಾಕ್ಸ್ ಹಾಕಿಲ್ಲ, ಅದರ ಮೇಲೆ ಯಾವ ಒಂದು ಇದು ಇನ್ಹೆರಿಟೆನ್ಸ್ ಟ್ಯಾಕ್ಸ್ ಇಲ್ಲವೇ ಇಲ್ಲ. ಅದು ಶೇರ್ಸಿಂದ ಬರುತ್ತೆ, ಸ್ಟಾಕ್ಸಿಂದ ಬರುತ್ತೆ, ಅದಕ್ಕೆ ಟ್ಯಾಕ್ಸ್ ಮಾಡೋಕ್ಕಾಗುತ್ತೋ ಇಲ್ವೋ ಬೇರೆ ಪ್ರಶ್ನೆ. ಆದರೆ ಎಷ್ಟೋ ಭೂಮಿ ಕೊಡ್ತಾರೆ ನೂರಾರು ಎಕರೆ, ಎಷ್ಟೋ ಬೇರೆ ಬೇರೆ ಥರ ದುಡ್ಡು ಕೊಡ್ತಾರೆ ಈ ರಿಚ್ ಫ್ಯಾಮಿಲಿಗಳಿಂದ. ಸೊ ನಮಗೆ ನೀವು ಫ್ಯಾಮಿಲಿಗಳಿಗೆ ಇಷ್ಟೊಂದು ಕೊಡಬೇಕು ಅಂದರೆ ಟ್ಯಾಕ್ಸ್ ಇಲ್ಲದೆ ನಾವು ಕೊಡೋಕ್ಕಾಗಲ್ಲ. ನಾವು ಪ್ರೋಗ್ರೆಸಿವ್ ಟ್ಯಾಕ್ಸ್ ಸಿಸ್ಟಮ್ ಮಾಡಲೇಬೇಕು. ಸರ್ಕಾರ ಇವಾಗ ಯಾವುದೇ ಸರ್ಕಾರ ಕೇಳಿ, ಇವಾಗ ಐದು ನಾವು ಬೇ ಇದು ಭಾಗ್ಯ ಸ್ಕೀಮ್ಗಳು ಮಾಡಿದ್ದೀವಿ, ನಾವು ಐದು ಗ್ಯಾರಂಟಿ ಸ್ಕೀಮ್ ಮಾಡಿದ್ದೀವಿ ಅಂತ ಸರ್ಕಾರ ಹೇಳುತ್ತೆ. ಆದರೆ ಇವಾಗ ಒಂದು ವರ್ಷದಲ್ಲಿ ಯಾವ ಅಭಿವೃದ್ಧಿನೂ ಮಾಡಿಲ್ಲ, ಯಾಕಂದರೆ ದುಡ್ಡಿಲ್ಲ ಅಂತಾರೆ. ನೀವು ದುಡ್ಡಿಲ್ಲ ಅಂದರೆ ಐದು ಸ್ಕೀಮ್ ಮಾಡ್ಬಿಟ್ಟು ನೀವು ನಿಲ್ಸೋಕ್ಕಾಗಲ್ಲ. ನೀವು ದುಡ್ಡಿಲ್ಲ ಅಂದರೆ ಈ ಶ್ರೀಮಂತರಿಗೆ ಯಾರು ನೀವು ಟಿಕೆಟ್ ಕೊಡ್ತಾ ಇದ್ದೀರೋ, ಯಾರು ಒಂದು ಸಾಧಾರಣ ಕಾಂಗ್ರೆಸ್ ಎಮ್ ಎಲ್ ಎ ಹತ್ರ ಅರವತ್ತು ಕೋಟಿ ಇದೆಯೋ, ಒಬ್ಬ B J P M L A ಹದಿನೇಳು ಕೋಟಿ, ಒಬ್ಬ J D S M L A ಹತ್ರ ಇಪ್ಪತ್ತ್ಮೂರು ಕೋಟಿ ಇದೆಯೋ, ಇವ್ರ ಮೇಲೆ ನೀವು ತೆರಿಗೆ ಹಾಕಬೇಕು. ಇವ್ರಿಗೆ ಟಿಕೆಟ್ ಕೊಡ್ತಲ್ಲ, ಇವರಂತ ಎಷ್ಟೋ ಬಂಡವಾಳಶಾಹಿ ಶ್ರೀಮಂತರ ಮೇಲೂ ತೆರಿಗೆ ಹಾಕಬೇಕು. ಸೊ ಈ ನಿಟ್ಟಿನಲ್ಲಿ ಪ್ರೋಗ್ರೆಸಿವ್ ಟ್ಯಾಕ್ಸ್ ಸ್ಕೀಮ್ಗಳು ನಮಗೆ ಭಾಳ ಅಗತ್ಯ ಇದೆ. ರಿಗ್ರೆಸಿವ್ ಟ್ಯಾಕ್ಸ್ ಸ್ಕೀಮ್ಗಳು ಜಿ ಎಸ್ ಟಿ ಅಂಥದ್ದು ಅದನ್ನು ನಾನು ಒಪ್ಪಲ್ಲ. ಅದು ಜನವಿರೋಧಿ, ಅದು ಸಾಮಾನ್ಯ ಮಧ್ಯಮ ವರ್ಗ ಬಡವರ ಮೇಲೆ ಟ್ಯಾಕ್ಸ್ ಹಾಕುತ್ತೆ. ಶ್ರೀಮಂತರು ಇನ್ನೂ ಶ್ರೀಮಂತರಾಗ್ತಾರೆ, ಬಟ್ ಶ್ರೀಮಂತರ ಮೇಲೆ ಆಳುವ ವರ್ಗದ ಮೇಲೆ ಟ್ಯಾಕ್ಸ್ ಹಾಕದೇ ಇರ್ತಾರೆ.
ಈಗ ಯಾರು ಕೋಟ್ಯಾಧಿಪತಿಗಳಿರ್ತಾರೋ ಅವ್ರ ಮೇಲೆಲ್ಲ ಪ್ರೋಗ್ರೆಸಿವ್ ಟ್ಯಾಕ್ಸ್ ಹಾಕಿ ಅಂತ ನೀವು ಹೇಳೋದು.
ಹೌದು ಹೌದು, ಕೋಟ್ಯಾಧಿಪತಿಗಳ ಮೇಲೆ, ದೊಡ್ಡ ದೊಡ್ಡ ಆಳುವ ವರ್ಗದ ಮೇಲೆ ಒನ್ ಪರ್ಸೆಂಟ್ ಇವಾಗ ರಿಪೋರ್ಟ್ ತಕ್ಕಂತೆ ನಲವತ್ತರಿಂದ ಐವತ್ತು ಪರ್ಸೆಂಟ್ ಆಸ್ತಿ ಇದೆ ಒನ್ ಪರ್ಸೆಂಟ್ ಶ್ರೀಮಂತರ ಹತ್ರ. ಬಡ ಐವತ್ತು ಪರ್ಸೆಂಟ್ ವರ್ಗ, ಬಡ ಐವತ್ತು ಪರ್ಸೆಂಟ್ ವರ್ಗ ಅಲೆಮಾರಿಗಳು, ದೇವದಾಸಿ ತಾಯಿಂದಿರು, ಟ್ರಾನ್ಸ್ಜೆಂಡರು, ಈ ಶೋಷಿತ ವರ್ಗ, ದಲಿತರು, ಈ ಆದಿವಾಸಿಗಳು, ಈ ವರ್ಗದ ಹತ್ರ ಕೇವಲ ಮೂರು ಪರ್ಸೆಂಟ್ ಇದೆ ಅಷ್ಟೇ. ಐವತ್ತು ಪರ್ಸೆಂಟ್ ಅಥವಾ ಮೂರು ಪರ್ಸೆಂಟ್ ಇದೆ, ಒಂದು ಪರ್ಸೆಂಟ್ ಅಂದ್ರೆ ನಲವತ್ತಿಂದ ಐವತ್ತು ಪರ್ಸೆಂಟ್ ಶ್ರೀಮಂತರು ಇದ್ದಾರೆ. ಅಂದರೆ ಈ ದೊಡ್ಡ ಅಸಮಾನತೆ ಹೋಗಲಾಡಿಸೋ ಒಂದು ಮನಸ್ಥಿತಿ ಇರಬೇಕು, ಆ ಯೋಚನೆ ಇರಬೇಕು. ಅದರ ತಕ್ಕಂತೆ ಟ್ಯಾಕ್ಸ್ ಸ್ಕೀಮ್ ಇದ್ದರೆ ನಮಗೆ ಜನರ ಒಂದು ಸಮ ಸಮಾಜ ಕಟ್ಬೋದು. ನಮ್ಮ ಗುರಿ ಇರೋದು, ನಿಮ್ಗೆಲ್ಲರ ಸ್ಫೂರ್ತಿ ಇರಬೇಕು, ಒಂದು ಸಮ ಸಮಾಜ. ಅದು ಆರ್ಥಿಕ ಸಮಾನತೆ, ಜಾತಿಯ ಸಮಾನತೆ, ಲಿಂಗ ಸಮಾನತೆ, ಎಲ್ಲ ಥರ ಸಮಾನತೆ. ಈ ಎಲ್ಲ ಥರ ಸಮಾನತೆಗಳು ಸೇರಬೇಕು ಅಂದರೆ ನಾವು ಶ್ರೀಮಂತರ ಮೇಲೆ ಟ್ಯಾಕ್ಸ್ ಹಾಕಿ ಮರು ಹಂಚಿಕೆ ಮಾಡಬೇಕು. ಮತ್ತು ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ಶೈಕ್ಷಣಿಕ ನ್ಯಾಯ, ಲಿಂಗದ ನ್ಯಾಯ, ಎಲ್ಲ ಥರ ನ್ಯಾಯ.
ಅಂದರೆ ಎಟ್ ಪ್ರೆಸೆಂಟ್ ನೀವು ಅಂದರೆ ಫ್ರೀ ಫ್ರೀ ಬೀಸನ್ನ ವಿರೋಧ ಮಾಡ್ತೀರಾ ಹೇಗೆ?
ಫ್ರೀ ಬೀಸ್ ನಾವು ವಿರೋಧ ಮಾಡಲ್ಲ. ಫ್ರೀ ಬೀಸ್ ನಾನು ಸಾಲದು ಅಲ್ಲ, ನಾನು ಸಾಕಾಗಲ್ಲ ಅಂತ ಹೇಳ್ತೀನಿ. ನೀವು ಮಾಡೋದು ಒಂದು ಐದು ಸ್ಕೀಮ್ ಮಾಡಿಬಿಟ್ಟು ನೀವು ಒಂದು ವರ್ಷ ಏನು ಅಭಿವೃದ್ಧಿ ಮಾಡಿಲ್ಲ ಅಂದರೆ, ಇವಾಗ ನಮ್ಮ ಟ್ರಾನ್ಸ್ಜೆಂಡರ್, ನಮ್ಮ ಅಲೆಮಾರಿಗಳಿಗೆ ಏನೂ ಕೊಟ್ಟಿಲ್ಲ ದುಡ್ಡು. ಆದರೆ ನೂರು ಕೋಟಿ ಹನುಮಾನ್ ಜನ್ಮಭೂಮಿ ಅಂತ ಇವರು ಬಿ ಜೆ ಪಿ ರಾಮ್ ಜನ್ಮಭೂಮಿ ಅಂತಾರೆ, ಕಾಂಗ್ರೆಸ್ ಇವಾಗ ಹನುಮಾನ್ ಜನ್ಮಭೂಮಿ ಕೊಪ್ಪಳದಲ್ಲಿ ಅಂಜನಾದ್ರಿ ಬೆಟ್ಟ ನೂರು ಕೋಟಿ ಕೊಡೋಷ್ಟು ದುಡ್ಡಿದೆ ಅವ್ರಿಗೆ. ನೂರು ಕೋಟಿ ಅದಕ್ಕೆ ಕೊಡ್ತೀರಾ? ನಮ್ಮ ಧರ್ಮ ನಿರಪೇಕ್ಷತೆ ಅಂತ ಹೇಳೋ ಸಮಾಜದಲ್ಲಿ, ನೀವು ಸಂವಿಧಾನ ಉಳಿಸ್ತೀರಾ ಅಂತ ಹೇಳೋ ಸಮಾಜದಲ್ಲಿ ನೀವು ಅದಕ್ಕೆ ನೂರು ಕೋಟಿ ಕೊಡ್ಬೋದು. ನಮ್ಮ ಅಲೆಮಾರಿಗಳು, ಟ್ರಾನ್ಸ್ಜೆಂಡರ್, ದೇವದಾಸಿ ತಾಯಿಂದಿರು ನೀವೇನು ಕೊಡ್ತಾ ಇದ್ದೀರಾ? ನಿಮ್ಮ ಪ್ರಯಾರಿಟೀಸ್ ಏನು? ನೀವು ಅದು ದುಡ್ಡು ಕಡಿಮೆ ಇದೆ ಅಂತ ನೀವೇ ಹೇಳ್ತೀರಾ, ಇದ್ದಿದ್ದ ದುಡ್ಡೆಲ್ಲ ಈ ಕಡೆ ಹಾಕಿದ್ರೆ ಹೆಂಗದು? ಸೊ ಇದನ್ನ ನಾವು ಪ್ರಶ್ನೆ ಮಾಡಬೇಕು. ನಮಗೆ ಸಂವಿಧಾನದ ಪೀಳಿಗೆ ನಾವು ಬದುಕ್ತಿರೋರು, ಈ ಇಲ್ಲಿ ಮಾತಾಡ್ತಿರೋ ನಾವು ಬದುಕ್ತಾ ಇದೀವಿ ಹೊರತು ಈ ಸರ್ಕಾರಗಳು ಮೂರು ಮುಖ್ಯವಾಹಿನಿ ಸರ್ಕಾರ ಯಾರು ಅದನ್ನ ಕಾರ್ಯರೂಪಕ್ಕೆ ತರ್ತಾ ಇಲ್ಲ ಅಂತ ಹೇಳ್ತೀನಿ.